ಶ್ರೀ ನಾಗರಾಜ ನಾಗಕನ್ನಿಕೆ ರಕ್ತೇಶ್ವರಿ ಗುಳಿಗಜ್ಜ ಕೊರಗಜ್ಜ ದೈವಗಳ ಸಾನ್ನಿಧ್ಯ ವೀರನಗರ ಅಡ್ಕದಲ್ಲಿ ವಿಜೃಂಭಣೆಯಲ್ಲಿ ಜರುಗಿದ ವಾರ್ಷಿಕ ದಿನಾಚರಣೆ. ಶ್ರೀ ನಾಗರಾಜ ನಾಗಕನ್ನಿಕೆ ರಕ್ತೇಶ್ವರಿ ಗುಳಿಗಜ್ಜ ಕೊರಗಜ್ಜ ದೈವಗಳ ಸಾನ್ನಿಧ್ಯ ವೀರನಗರ ಅಡ್ಕದಲ್ಲಿ ಇತ್ತೀಚೆಗೆ ಶ್ರೀ ಸಾನ್ನಿಧ್ಯದ ವಾರ್ಷಿಕ ದಿನಾಚರಣೆ ವಾರ್ಷಿಕ ಕೋಲೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯಿತು. ಏಪ್ರಿಲ್ ಇಪ್ಪತ್ತೈದರಂದು ಬೆಳಗ್ಗೆ ಶ್ರೀ ಸಾನ್ನಿಧ್ಯದ ತಂತ್ರಿವರ್ಯರಾದ ಬ್ರಹ್ಮಶ್ರೀ ಶಂಕರನಾರಾಯಣ ಕಡಮಣ್ಣಾಯ ಅವರ ನೇತೃತ್ವದಲ್ಲಿ ಗಣಹೋಮ, ನಾಗತಂಬಿಲ, ರಕ್ತೇಶ್ವರಿ ದೇವಿಗೆ ತಂಬಿಲ ಧಾರ್ಮಿಕ ಕಾರ್ಯಕ್ರಮಗಳ ಬಳಿಕ ವಿವಿಧ ಭಜನಾ ತಂಡಗಳಿಂದ ಭಜನಾ ಸಂಕೀರ್ತನೆ, ಕುಣಿತ ಭಜನೆ ನಡೆಯಿತು. ಸಾಯಂಕಾಲ ಭಂಡಾರ ಏರಿ ಗುಳಿಗಜ್ಜನ ಕೋಲ, ನಂತರ ಸೂರ್ಯೋದಯದವರೆಗೆ ಕೊರಗಜ್ಜನ ಕೋಲ ನಡೆಯಿತು. ಉತ್ಸವಕ್ಕೆ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಚಿತ್ತೈಸಿದ್ದರು.